ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೇನೆ ಸಂಸದರಾಗಿರುವಂತಹ ಜಗದೀಶ್ ಶೆಟ್ಟರ್ ಮಧ್ಯೆ ಜಟಾಪಟಿ ಜೋರಾಗಿ ನಡೀತಾ ಇದೆ. ಕೇಂದ್ರದ ಅನುದಾನ ಬಳಕೆಗೆ ಕತ್ತರಿ ಹಾಕಿದ ಆರೋಪ ಕೇಳಿಬಂದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಜಗದೀಶ್ ಶೆಟ್ಟರ್ ದೂರನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಹೆಬ್ಬಾಳ್ಕರ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಉಭಯ ನಾಯಕರ ಕದನ ಕೇಂದ್ರ ಸರ್ಕಾರದ ಅಂಗಳಕ್ಕೆ ತಲುಪಿದೆ. ಜಗದೀಶ್ ಶೆಟ್ಟರ್ ಹಾಗೇನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಜಟಾಪಟಿಗೆ ಕಾರಣವೇನು ಅಂತ ನೋಡ್ತಾ ಹೋಗೋದಾದ್ರೆ, ಹದಿನೈದು ವರ್ಷಗಳ ಬಳಿಕ ಬೆಳಗಾವಿ ತಾಲೂಕಿನ ಶಿಂದೋಳಿ ಗ್ರಾಮದ ಮಹಾಲಕ್ಷ್ಮಿ ಜಾತ್ರೆ ನಡೆಯಲಿದೆ. ಬೆಳಗಾವಿ ತಾಲೂಕಿನ ನೀಲಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಶಿಂದೊಳ್ಳಿ ಗ್ರಾಮ ಇದು. ನೀಲಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುದ್ದೆಗೇರಿರುವಂತಹ ಬಿಜೆಪಿ ಬೆಂಬಲಿತ ಸದಸ್ಯ ಸತೀಶ್ ಮುಂದಿನ ವಾರ ಆರಂಭ ಆಗಲಿರುವಂತಹ ಜಾತ್ರೆ ಅಂಗವಾಗಿ ವೈಭವದ ರಥೋತ್ಸವ ನಡೆಯುವಂತ ನಾಲ್ಕು ಕಿಲೋಮೀಟರ್ ಸಿಸಿ ರಸ್ತೆ, ಸಿಸಿ ಚರಂಡಿ ನಿರ್ಮಿಸೋಕೆ ನಿರ್ಧಾರವನ್ನ ಮಾಡಿದ್ದಾರೆ. ರಥೋತ್ಸವ ಸಾಗುವಂತ ದಾರಿಯಲ್ಲಿ ಆದರೆ ಇದರ ಅನುದಾನದ ವಿಚಾರದಲ್ಲಿ ಜಟಾಪಟಿ ನಡೀತಾ ಇದೆ ಎನ್ನುವಂಥದ್ದು ಗೊತ್ತಾಗಿದೆ.
ಅದು ಅವ್ರ ಪಾಪ ಗ್ರಾಮ ಪಂಚಾಯತಿ ಅಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ಯಾರ, ಇಷ್ಟು ತೊಗೋಬೇಕು ಅನ್ನುವಂಥದ್ದು, ನೆರೆಗದ ವರ್ಕ್ ತೊಗೋಬೇಕು, ರಸ್ತೆ ಗಿಸ್ತೆ ಮಾಡ್ಬೇಕಂತ ಮಾಡಿದ್ರು, ಎಲ್ಲ ಮಾಡ್ಬೇಕಂತ ಮಾಡಿದ್ರು. ಅದನ್ನ ಅದನ್ನ ಎಸ್ಟಿಮೇಟ್ ಮಾಡಿ ಕಳ್ಸಾಕ್ತಾ ಇರಿದ್ದಿಲ್ಲ. ಮುಂದೆ ಮಾ ನಾವು ಒತ್ತಡ ತಂದ ಮೇಲೆ ತೊಗೊಂಬಂದ್ರು, ಸಿ ಒ ಕಡೆ ಬಂತು, ಸಿ ಒ ನಾಲ್ಕು ದಿವಸ ಹಂಗೆ ಇಟ್ಕೊಂಡ್ರು, ಸಿ ಒ ಒತ್ತಡ ತೊಗೊಂಬಂದೆ, ಅವರು ಅಪ್ರೂವಲ್ ಕೊಟ್ಟರು, ಮತ್ತೆ ವಾಪಸ್ ಅಲ್ಲಿ ಎಸ್ಟಿಮೇಟ್ ರೆಡಿ ಮಾಡಿ ಎಕ್ಸಿಕ್ಯೂಟ್ ಮಾಡಬೇಕು. ಅದನ್ನು ಇವತ್ತು ಮಾಡಕ್ಕೆ ತಯಾರಾಗಲಿಲ್ಲ. ಆ ಪಿ ಡಿ ಒ ಅಲ್ಲಿದ್ದಂಥ ಅಸಿಸ್ಟೆಂಟ್ ಎಡಿಆರ್ಲ ಎ ಡಬ್ಲ್ಯೂ ಯಾರೂ ಮಾಡಕ್ಕೆ ತಯಾರಿಲ್ಲ. ಕೊನೆಗೆ ನಾನು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕಮ್ಮಿ ಇದು ಕಂಪ್ಲೇಂಟ್ ಕೊಟ್ಟಿನಿ, ಮತ್ತು ಇಲ್ಲಿ ರಾ ಚೀಫ್ ಸೆಕ್ರೆಟರಿ ಕಂಪ್ಲೇಂಟ್ ಕೊಟ್ಟಿನಿ, ಸೆಕ್ರೆಟರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ದಿಶಾ ಮೀಟಿಂಗ್ ಈ ಇಲ್ಲಿ ಸಿ ಒ ಒಂದು ಹಿಡ್ಕೊಂಡು ಕೆಳಗಿನ ಹಂತದ ಅಧಿಕಾರಿಗಳು ಒತ್ತಡ. ಇಲ್ಲಿ ಗ್ರಾಮೀಣ ಗ್ರಾಮೀಣದಾಗ ಯಾರಿದ್ದಾರೆ ಮತ್ತು ಅವ್ರ ಒತ್ತಡನೇ. ಅಂದರೆ ಕೆಲಸ ಮಾಡೋದು ಪ್ರೋ ಡೆವಲಪ್ಮೆಂಟ್ ಇರ್ಬೇಕು ಯಾವಾಗಲೂ. ಪ್ರೋ ಡೆವಲಪ್ಮೆಂಟ್ ಬಿಟ್ಟು ಇವತ್ತು ಅಲ್ಲಿ ಗ್ರಾಮ ಪಂಚಾಯತಿ ಬಿ ಜೆ ಪಿ ಕಂಟ್ರೋಲ್ ಇದೆ ಅನ್ನೋ ಕಾರಣದ ಸಲುವಾಗಿ ಅಲ್ಲಿ ಆ ಊರಿಗೆ ಡೆಫಿನೆಟ್ ಇದಾಗತ್ತೆ, ಬಿ ಜೆ ಪಿ ಮೆಂಬರ್ಸ್ಗೆ ಅನುಕೂಲ ಆಗೋದಿಲ್ಲ ಅದು ಒಂದು ರಸ್ತೆ ಮಾಡಿದರೆ. ಅದಕ್ಕೂ ಅದು ಅಡೆತಡೆ ಮಾಡುವಂಥ ಕೆಲಸ ಇವತ್ತು ನಡೀತಾ ಇದೆ ಇಲ್ಲಿ. ಇವತ್ತು ನೆರೆಗದ್ದು ಅವ್ರ ಪಾಪ ಗ್ರಾಮ ಪಂಚಾಯತಿ ಅಲ್ಲಿ.
ಆ, ಬೆಳಗಾವಿ ತಾಲೂಕಿನ ಸಿಂದೊಳ್ಳಿ ಗ್ರಾಮದ ಗ್ರಾಮದಲ್ಲಿ ಹದಿನೈದು ವರ್ಷಕ್ಕೊಮ್ಮೆ ಆ, ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮತ್ತು ದುರ್ಗಾದೇವಿ ಮತ್ತು ಮಸ್ನಾಯಿ ದೇವಿ ಜಾತ್ರಾ ಮಹೋತ್ಸವ ಹದಿನೈದು ವರ್ಷಕ್ಕೊಮ್ಮೆ ಆಗ್ತೈತೆ ಸರ್. ಆ ಜಾತ್ರಾ ವಿಶೇಷತೆಯಾಗಿ ನಾವೇನು ಮಾಡಿದ್ವಿ ಅಂದ್ರೆ, ಶಿಂದೋಳಿ ಗ್ರಾಮದಲ್ಲಿ ಆ, ರಥ ಆ, ಸಾಗುವಂಥ ದಾರಿಲಿ ರಥೋತ್ಸವ ಏನು ಸಾಗತೈತಲ್ಲ, ಆ ಹಾದಿ ಒಳಗೆ ಸಿ ಸಿ ರಸ್ತೆ ಮತ್ತು ಆ, ಚರಂಡಿ ಒಂದು ಮಾಡಿಸ್ ಕೆಲ ಕಾಮಗಾರಿ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಮತ್ತೊಂದು ಗ್ರಾಮ ವಿಶೇಷ ಗ್ರಾಮ ಸಭೆಯನ್ನ ಕರೆದು ಆ ಎರಡೂ ಸಭೆಯಲ್ಲಿ ನಾವು ವಿಷಯನ ಮಂಡಿಸಿ ಸಾರ್ವಜನಿಕರ ಆ, ಒಂದು ಆಹ್ವಾನದ ಮೇರೆಗೆ ಅವರ ಆಹ್ವಾನವನ್ನು ನಮಗೆ ಕೊಟ್ಟಿದ್ರು. ಭಾಳ ರಸ್ತೆ ಮತ್ತು ಚರಂಡಿ ಹದಗೆಟ್, ಚರಂಡಿ ಅಂತೂ ಇರಲಿಲ್ಲ, ಮೊದಲಿಂದನೂ ಇರಲಿಲ್ಲ. ಬೆಳಗಾವಿ ತಾಲೂಕಿನ ಸಿಂದೊಳ್ಳಿ ಗ್ರಾಮದ ಗ್ರಾಮದಲ್ಲಿ ಹದಿನೈದು ವರ್ಷಕ್ಕೊಮ್ಮೆ ಆ, ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮತ್ತು ದುರ್ಗಾದೇವಿ ಮತ್ತು ಮಸ್ನಾಯಿ ದೇವಿ ಜಾತ್ರಾ ಮಹೋತ್ಸವ ಹದಿನೈದು ವರ್ಷಕ್ಕೊಮ್ಮೆ ಆಗ್ತೈತೆ ಸರ್.